ಫ್ರೆಂಡ್ಸ್, ಇಡ್ಲಿ ದೋಸೆ ಅವಲಕ್ಕಿ ಉಪ್ಪಿಟ್ಟು ತಿಂದು ಬೇಜಾರಾಗಿದೆನಾ? ರೊಟ್ಟಿ ಚಪಾತಿ ಮಾಡ್ಕೊಳ್ಳಿಕ್ಕೆ ಒಪ್ಪಿಗೆ ಇಲ್ವಾ? ಬನ್ನಿ ಹಾಗಾದರೆ ತುಂಬಾ ಸುಲಭವಾಗಿ ಅಷ್ಟೇ ರುಚಿಯಾಗಿ ಈ ತಿಂಡಿಯನ್ನು ಯಾವ ರೀತಿಯಾಗಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಏನೂ ಸಾಮಗ್ರಿ ಬೇಕಾಗಿಲ್ಲ. ಎಲ್ಲರ ಮನೆಯಲ್ಲಿರುವಂಥ ಒಂದೇ ಒಂದು ಸಾಮಗ್ರಿಯಿಂದ ನಾನು ಸೂಪರ್ ಆಗಿರುವಂಥ ಎಕ್ಸಲೆಂಟ್ ಟೇಸ್ಟ್ ಇರುವಂಥ ಈ ತಿಂಡಿ ಜೊತೆಗೆ ಸಾಂಬಾರನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ. ಬನ್ನಿ ಬಂಧುಗಳೇ, Govinda Saviruchi GVR all-round ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ಬನ್ನಿ ಹಾಗಾದರೆ ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ಇಲ್ಲೇ ನಾನು ಒಂದು ಅರ್ಧ ಕಪ್ಪಿನಷ್ಟು ಹೆಸರು ಬೇಳೆಯನ್ನು ಒಂದು ಅರ್ಧ ಗಂಟೆ ಮುಂಚೆ ನಾನು ನೆನೆ ಇಟ್ಟಿದ್ದೆ. ಒಂದು ಸಾರಿ ಚೆಕ್ ಮಾಡಿಕೊಡ್ರಿ, 2 ತುಂಡಾದರೆ ಸಾಕು. ಈಗ ಇದರಲ್ಲಿರುವಂಥ ಎಲ್ಲ ನೀರನ್ನು ತೆಗೆದು ನಾವು ಮಿಕ್ಸಿ ಜಾರ್ನಲ್ಲಿ ಹಾಕೋಬೇಕು. ಎಷ್ಟು ನೀರು ಉಳಿಸ್ಬೇಡ್ರಿ, ಕಂಪ್ಲೀಟಾಗಿ ನೀರನ್ನೆಲ್ಲ ತೆಗೆದುಬಿಡ್ರಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಾಡೋ ವಿಧಾನ ಕೂಡ ತುಂಬ ಸರಳವಾಗಿದೆ. ಒಂದು ಸಾರಿ ಟ್ರೈ ಮಾಡಿರಿ. ಈಗ ಇದು ನೀರು ತೆಗೆದಿರುವಂಥ ಹೆಸರು ಬೇಳೆಯನ್ನೆಲ್ಲ ಮಿಕ್ಸಿ ಜಾರ್ನಲ್ಲಿ ಹಾಕೋತಾ ಇದ್ದೀನಿ. ಇದಕ್ಕೆ ಜೊತೆಗೆ ಸ್ವಲ್ಪ ಮಸಾಲೆಯನ್ನು ನಾವು ರೆಡಿ ಮಾಡ್ಕೋಬೇಕು. ಅದನ್ನು ಕೂಡ ಇವಾಗ ಹಾಕ್ಕೊಳ್ಳೋಣ. 1 ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕರಿಬೇವು, ಒಂದಿಷ್ಟು ಪುದೀನ, ಒಂದು 2 ಹಸಿಮೆಣಸಿನ್ಕಾಯಿ, 1 ಸ್ಪೂನಷ್ಟು ಕಲ್ಲುಪ್ಪು. ನಿಮ್ಮ ರುಚಿಗನುಸಾರ ಉಪ್ಪು ಖಾರನ ಜಾಸ್ತಿ ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಮೂರೇ ಮೂರು ಬೆಳ್ಳುಳ್ಳಿ, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡ್ರಿ, ಇಷ್ಟು ಸಾಕು. ಒಂದು 2ರಿಂದ 3 ಕಡ್ಡಿಯಷ್ಟು ಕೊತ್ತಂಬರಿಯನ್ನು ಸ್ವಲ್ಪ ಎಳೆ ಕಡ್ಡಿ ಸಮೇತ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಂಡು ಬರ್ತೀನಿ. ಇದನ್ನ ಇವಾಗ ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ದು ನೋಡ್ರಿ, ಇಷ್ಟಿರ್ಬೇಕು ನಮಗೆ. ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಳೆ ಉಳಿದ್ರೂ ಕೂಡ ಏನು ತೊಂದರೆ ಏನಿಲ್ಲ, ನುಣ್ಣಗೆ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಇದನ್ನ ಇವಾಗ ಪಕ್ಕಕ್ಕಿಡ್ರಿ. ಈಗ ನೋಡ್ರಿ, ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಹಚ್ಕೊಂಡೆ. ಅದರಲ್ಲಿ ನೋಡ್ರಿ, ಒಂದು ಸೌಟಿನಷ್ಟು ಎಣ್ಣೆಯನ್ನು ಹಾಕ್ಕೊಂಡೆ, ಅರ್ಧ ಸ್ಪೂನ್ನಷ್ಟು ಜೀರಿಗೆ, 1 ಸ್ಪೂನ್ನಷ್ಟು ಬಿಳಿ ಎಳ್ಳು, 1 ಅಥವಾ 2 ಹಸಿಮೆಣಸಿನ್ಕಾಯಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಡ್ರಿ, ಯಾಕಂದರೆ ನಾವು ಗ್ರೈಂಡ್ ಮಾಡ್ಕೋಬೇಕಾದ್ರೂ ಕೂಡ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀವಿ. ಹಾಗೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಚಟಪಟ ಚಟಪಟ ಎಳ್ಳು ಮತ್ತು ಜೀರಿಗೆ ಚೆನ್ನಾಗಿ ನಮಗೆ ಚಟಪಟ ಅನ್ನಲಿ.
ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಸಿ ವಾಸನೆ ಹೋಗಲಿ. ನಂತರ ನಾವು ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ಕೊಂಡೆ. ಈರುಳ್ಳಿ ನೀವು ಎಷ್ಟು ಜಾಸ್ತಿ ಹಾಕೋತೀರಿ ಅಷ್ಟು ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಇದು ನೋಡ್ರಿ, ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಎಲ್ಲ ಮೇಲೆ ತೇಲಿ ಬಂದವಳೆ ಅಲ್ಲಿವರೆಗೆ ನಾವು ಚೆನ್ನಾಗಿ ಇದನ್ನು ಈರುಳ್ಳಿಯನ್ನು ಫ್ರೈ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಈರುಳ್ಳಿಯನ್ನು ಫ್ರೈ ಮಾಡ್ಕೋತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ನೋಡ್ರಿ, ಎಣ್ಣೆ ಎಲ್ಲ ನಮ್ಮ ಮೇಲೆ ತೇಲ್ತಾ ಇದೆ ನೋಡ್ರಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮ್ನಲ್ಲಿ ನಾವು ಮಸಾಲೆ ಮಾಡ್ಕೊಂಡಿದ್ದ ಮಸಾಲೆ ಇದೆಯಲ್ಲ, ಈ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಈರುಳ್ಳಿ ಮಾತ್ರ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ, ಅಂದರೆ ನಮಗೆ ಟೇಸ್ಟ್ ತುಂಬ ರುಚಿ ಹೆಚ್ಚಾಗುತ್ತೆ ಆವಾಗ. ಈಗ ಇದನ್ನು ಮಸಾಲೆಯನ್ನು ಹಾಕ್ಕೊಂಡು ಫ್ಲೇಮ್ ಲೋನಲ್ಲೇ ಚೆನ್ನಾಗಿ ನಾವು ಇದನ್ನು ಎಲ್ಲ ನಮ್ಮ ಹೆಸರು ಬೇಳೆದಿದೆಯಲ್ಲ ಹಸಿ ವಾಸನೆ ಅದೆಲ್ಲ ಕಂಪ್ಲೀಟಾಗಿ ಹೋಗಬೇಕು. ಅಲ್ಲಿವರೆಗೆ ನಾವು ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡಿಕೊಂಡು 1 ಕಪ್ ಅಕ್ಕಿ ಹಿಟ್ಟು, ಈ ಸರಿಸುಮಾರಾಗಿ 250 ಗ್ರಾಮ್ನಷ್ಟು ಇರಬಹುದು ಬಂಧುಗಳೇ. ಅದರಲ್ಲಿ ಒಂದು ಅರ್ಧ ಸ್ಪೂನ್ನಷ್ಟು ಅರಿಶಿಣ ಪುಡಿ. ಈ ಪ್ರತಿಯೊಬ್ಬರ ಮನೆಯಲ್ಲಿ ಇರುವಂಥ ಸಾಮಗ್ರಿ ಅಂತ ಹೇಳಿರೋದು ನಾನು ಅಕ್ಕಿ ಹಿಟ್ಟು. ಇದು ಎಲ್ಲರ ಮನೆಯಲ್ಲಿ ಸಾಮಾನ್ಯವಾಗಿ ಇದ್ದೇ ಇರುತ್ತೆ, ಸರ್ವಸಾಮಾನ್ಯ ಎಲ್ಲರೂ ಅಕ್ಕಿ ಹಿಟ್ಟನ್ನು ಇಟ್ಕೊಂಡೇ ಇರ್ತಾರೆ. ಅದರಿಂದನೇ ನಾವು ಇವತ್ತು ಸೂಪರ್ ಆಗಿರುವಂಥ ಒಂದು ಡಿಫ್ರೆಂಟ್ ಆಗಿರುವಂಥ ಈಸಿಯಾಗಿ ಮಾಡುವಂಥ ತಿಂಡಿಯನ್ನು ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ, ಒಂದು ಸಾರಿ ಟ್ರೈ ಮಾಡಿರಿ. ಈಗ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ ನೋಡಿರಿ, ಕಲರ್ ಕೂಡ ಚೇಂಜ್ ಆಗುತ್ತೆ ನಮ್ಮದು. ಈಗ ನೋಡಿರಿ ಉದುರು ಉದುರು ಆಗುತ್ತೆ, ವಾಸನೆ ಕೂಡ ಘಮ ಘಮ ಅಂತ ವಾಸನೆ ಬರ್ತಾ ಇರುತ್ತೆ. ಆವಾಗಲೇ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡ್ರಿ, ಇಷ್ಟು ಉದುರು ಉದುರಾಗುತ್ತೆ. ಇವಾಗ ಇದು ಪರ್ಫೆಕ್ಟ್ ಆಗಿದೆ ರೀ. ಇದನ್ನ ಇವಾಗ ತೆಗೆದ ಪಕ್ಕಕ್ಕೆ ಇಟ್ಕೊಳ್ಳೋಣ್ರಿ. ಈಗ ಒಂದು ಪಾತ್ರೆಯನ್ನು ಇಟ್ಕೋತಾ ಇದ್ದೀನಿ. ಅದರಲ್ಲಿ ನೋಡ್ರಿ, ನಾವು ಈ ಹುಣಸೆ ಹಣ್ಣಿನ ನೀರು, ನಾನು ಒಂದು ಚಿಕ್ಕ ಲಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ನೆನೆ ಇಟ್ಟಿದ್ದೆ, ಅದನ್ನು ರಸ ತೆಗೆದು ಹಾಕ್ಕೊಂಡಿದ್ದೀನಿ. ಅದು ನಂದು ಅಕ್ಕಿ ಹಿಟ್ಟಿಂದ ಗ್ಲಾಸ್ ಇತ್ತಲ್ವ, ಹಾಗಾಗಿ ಅದು ಹಂಗೆ ಕಾಣ್ತಾ ಇದೆ. ಹಾಗೆ ನಮ್ಮ ಜಾರಿನಲ್ಲಿ ಸ್ವಲ್ಪ ಮಸಾಲೆ ಹತ್ತಿರುತ್ತಲ್ವ, ಅದು ಕೂಡ ಅದರಲ್ಲಿ ಹಾಕ್ಕೊಂಡಿದ್ದೀನಿ. ಟೋಟಲ್ ಆಗಿ ಇದಕ್ಕೆ ನಾನು 1.75 ನೀರನ್ನು ಹಾಕ್ಕೋತಾ ಇದ್ದೀನಿ. 1 ಕಪ್ ಅಕ್ಕಿ ಹಿಟ್ಟಿಗೆ 1.75 ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ನೀಟಾಗಿದು ಚೆನ್ನಾಗಿ ಕುದಿಬೇಕು. ನೋಡ್ರಿ, ಇವಾಗ ಸಳಮಳ ಅಂತ ಕುದೀತಾ ಇದೆ ಅಲ್ವಾ ನಮ್ಮ ಚೆನ್ನಾಗಿ. ಈ ಕುದಿಯುತ್ತಿರುವಂಥ ನೀರನ್ನು ತಗೊಂಡು ಹೋಗಿ ಈಗ ನಾವು ಏನು ಹುರಿದಿಟ್ಕೊಂಡಿದ್ವಿ ಅಲ್ವಾ ಈ ಎಲ್ಲ ಅಕ್ಕಿ ಹಿಟ್ಟು ಮಸಾಲೆ ಎಲ್ಲ ಅದರಲ್ಲಿ ಹಾಕಬೇಕು. ಹಾಕಿ ಇವಾಗ ನೋಡ್ರಿ, ಫ್ಲೇಮ್ ಲೋನಲ್ಲೇ ಚೆನ್ನಾಗಿ ಕಲಸ್ಕೊಳ್ರಿ. ಇವು ನಮ್ಮದು ಎಲ್ಲನೂ ಕರೆಕ್ಟಾಗಿರುವಂಥ ಮೆಜರ್ಮೆಂಟ್ನಲ್ಲಿ ಹಾಕಿದರೆ ಏನೂ ತೊಂದರೆ ಆಗಲ್ಲ ನಿಮಗೆ. ಇದು ಗಂಟು ಕೂಡ ಆಗಲ್ಲ. ಆರಾಮಾಗಿ ನಾವು ಟೆನ್ಷನ್ ಇಲ್ಲದೇ ಮಿಕ್ಸ್ ಮಾಡ್ಕೋಬೋದು. ಫ್ಲೇಮು ಲೋನಲ್ಲೇ ಇರಲಿ. ಇದು ಎಲ್ಲಿವರೆಗೆ ಮಿಕ್ಸ್ ಮಾಡ್ಕೋಬೇಕಪ್ಪ ಅಂತಂದರೆ ನಮ್ಮ ತಳ ಬಿಡಬೇಕದು. ನಾವು ಹಾಕಿರುವಂಥ ಈ ಎಣ್ಣೆ ಏನಿದೆ ಅಲ್ವಾ, ಕುಡಿದು ಬಿಟ್ಟಿರುತ್ತೆ, ಅದು ಸ್ವಲ್ಪ ಹೊರಗೆ ಬಿಡ್ತಾ ಬರುತ್ತೆ. ತಳನೂ ಬಿಡುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ, ಎಣ್ಣೆ ಕೂಡ ಸ್ವಲ್ಪ ಹೊರಗೆ ಬಿಡ್ತಾನೆ ಬರುತ್ತೆ. ಅಲ್ಲಿವರೆಗೆ ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಒಂದು 5 ನಿಮಿಷ ಟೈಮ್ ತೊಗೊಳುತ್ತೆ ಇದು ಆಗಲಿಕ್ಕೆ. ಚಲೋ ಹೊತ್ನಂಗೆ ಇದನ್ನು ನಾವು ಹಿಂಗೆ ಕೈ ಬಿಡ್ದನ ಮಿಕ್ಸ್ ಮಾಡ್ತಾನೇ ಇರಬೇಕು. ಆವಾಗ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ನೋಡಿರಿ, ಒಂದು ಗುಡಿಸ್ತಾ ಇದ್ದು ನೋಡಿರಿ, ನಮ್ಮ ಸಲಾಕೆ ಕೂಡ ಹತ್ತುತ್ತಾ ಇಲ್ಲ, ತಳ ಕೂಡ ಬಿಡ್ತಾ ಇದೆ. ನೋಡಿದ್ರಲ್ವಾ? ನಾ ದಪ್ಪ ತಳದ ಪಾತ್ರೆ ಯಾಕೆ ತಗೋ ಅಂತ ಹೇಳಿನಂದರೆ, ನಾವು ಹೆಸರು ಬೇಳೆಯನ್ನು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ವ, ನಾವು ತೆಳ್ಳನ ಪಾತ್ರೆ ಇಟ್ಕೊಂಡ್ರೆ ಅದು ತಳ ಹತ್ತುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರನೇ ನಾನು ದಪ್ಪ ತಳದ ಪಾತ್ರೆ ಇಟ್ಕೊಳ್ರಿ ಅಂತ ಹೇಳಿದೆ. ಒಂದು 5 ನಿಮಿಷ ಮುಚ್ಚಿಟ್ಬಿಡ್ರಿ, ಗ್ಯಾಸ್ ಆಫ್ ಮಾಡಿ. ಈ ಕಡೆಗೆ ನೋಡ್ರಿ, ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆಯನ್ನು ನಾವು ಎಲ್ಲ ಕಡೆಗೆ ನಾವು ತಟ್ಟೆಗೆ ಸವರಿ ಬಿಡೋಣ. ನೀವು ಕೈಯಿಂದ ಕೂಡ ಹಚ್ಕೋಬೋದು, ಇಲ್ಲ ಈ ರೀತಿಯಾಗಿ ಬ್ರಷ್ನಿಂದ ಕೂಡ ನೀವು ಹಚ್ಕೋಬೋದು. ಅದು ನಿಮ್ಮ ಸಿಲೆಕ್ಷನ್ನು. ಈಗ 5 ನಿಮಿಷದ ನಂತರ ಇದು ಎಲ್ಲನೂ ನಾವು ಇವಾಗ ಎಣ್ಣೆ ಸವರಿದ ತಟ್ಟೆ ಇದೆ ಅಲ್ವಾ, ಅದಕ್ಕೆ ಹಾಕೋತೀನಿ ಬಂಧುಗಳೇ. ಈ ಎಲ್ಲನೂ ಇದರಲ್ಲಿ ನಾವು ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ, ಎಷ್ಟು ಸರಿಯಾಗಿ ಬಂದಿದೆ ನೋಡ್ರಿ. ಬಿಸಿ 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 ಬಿಸಿದು ಹೀಗೆ ಕೂಡ ನಾವು ತುಪ್ಪ ಹಾಕ್ಕೊಂಡು ತಿನ್ಬೋದು. ಸಾಂಬಾರು ಬೇಕಾಗಿಲ್ಲ ಅಂದವರು, ಸಾಂಬಾರು ಬೇಕು ಅಂದವರು ಸಾಂಬಾರು ಜೊತೆಗೆ ತಿಂದರೆ ಇನ್ನೂ ಎಕ್ಸಲೆಂಟ್ ಟೇಸ್ಟ್ ಆಗಿರುತ್ತೆ. ಇವಾಗ ನೋಡ್ರಿ, ಸ್ವಲ್ಪ ಈವನ್ ಆಗಿ ಮಾಡ್ಕೊಂಬಿಡೋಣ. ನಾವು ಯಾವ ರೀತಿಯಾಗಿ ಬರ್ಫಿ ಮಾಡ್ತೀವಲ್ವ, ಅದೇ ರೀತಿಯಾಗಿಯೇ ನಾವು ಇದನ್ನು ತಟ್ಟಬೇಕು. ಸ್ವಲ್ಪ ಬಿಸಿ ಇರುತ್ತೆ, ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ನಿಧಾನವಾಗಿ ತಟ್ಕೊಳ್ರಿ. ಈಗ ನೋಡ್ರಿ, ನಮ್ಗೆ ಚೆನ್ನಾಗಿ ತಟ್ಕೊಂಡಾಯ್ತು ನಮ್ಮದು. ನೋಡ್ರಿ ಎಷ್ಟು ಸೂಪರಾಗಿ ಬಂತು. ಈಗ ಇದನ್ನು ನಿಮ್ಮ ಇಷ್ಟದ ಆಕಾರದಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು ಬಂಧುಗಳೇ. ಇಲ್ಲಿ ನಾನು ಚೌಕಾಕಾರವಾಗಿಯೇ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಹೇಗೆ ಬೇಕು ಹಾಗೆ ಕಟ್ ಮಾಡ್ಕೋಬೋದು. ಬೇಡ ಅಂದರೆ ನೀವು ಹಾಗೇ ಬಿಸಿ ಬಿಸಿದೇ ಒಂದು ತಟ್ಟೆಗೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಸ್ವಲ್ಪ ನಿಮ್ಗೆ ಉಪ್ಪಿನಕಾಯಿ ಇಲ್ಲ ಪುಟಾಣಿ ಚಟ್ನಿ ಹಾಕ್ಕೊಂಡು ತಿಂದರೂ ಕೂಡ ಎಕ್ಸಲೆಂಟ್ ಆಗಿರುತ್ತೆ. ಸಾಂಬಾರು ಜೊತೆಗಂತೂ ಇನ್ನೂ ಚೆನ್ನಾಗಿರುತ್ತೆ. ಅದು ನಾವು ಮಾಡ್ತಿರೋದು ಶೇಂಗಾ ಸಾಂಬಾರು, ಅದಕ್ಕೋಸ್ಕರ ಇದಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ ಆಗಿರುತ್ತೆ. ಈಗ ಇದನ್ನು ನೋಡಿರಿ, ನಾವು ಇಷ್ಟಾನುಸಾರ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಬರೋಣ. ಈಗ ನೋಡಿರಿ, ನಮ್ಮದೆಲ್ಲ ರೆಡಿ ಆಯಿತು ನಮ್ದು. ಇವಾಗ ಪೀಸ್ಗಾನಿ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ.
ನೋಡಿರಿ, ಇನ್ಸ್ಟೆಂಟಾಗಿ ಮಾಡ್ತಾಯಿದ್ರು ಕೂಡ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡಿದರೆ ಇವಾಗನೇ ತಿನ್ನಬೇಕು ಅನ್ನಿಸ್ತಾ ಇದೆ. ಇದು ಹೀಗೆ ಬೇಡ ನಮಗೆ ಸಾಂಬಾರು ಅಂದರೆ ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಪುಡಿ ಚಟ್ನಿಯನ್ನು ಹಾಕ್ಕೊಂಡು ತಿನ್ಬೋದು ಬಂಧುಗಳೇ, ಸಖತ್ತಾಗಿರುತ್ತೆ. ಅದು ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನ್ಯಾಗ ಹಾಗೂ ತಿಂತಾರೆ, ಹೀಗೂ ತಿಂತಾರೆ. ಹಾಗಾಗಿ ನಾನು ಸಾಂಬಾರು ಕೂಡ ಮಾಡಿದ್ದೀನಿ. ನೋಡಿರಿ ಎಷ್ಟು ಆರಾಮಾಗಿ ಬರುತ್ತೆ ಅಂತ, ಏನೂ ಕಷ್ಟ ಕೊಡಲ್ಲ, ಈಸಿಯಾಗಿ ನಾವು ಮಾಡ್ಕೋಬಹುದು. ಈ ಮಕ್ಕಳ ಲಂಚ್ ಬಾಕ್ಸಿಗೆ ಕೂಡ ನಾವು ಇದನ್ನಿಟ್ಟು ಕಳಿಸ್ಬೋದು. ಹಾಗೆ ನಾವು ಸಾಯಂಕಾಲ ತಿನ್ಬೋದು, ಇದನ್ನು ಡಿನ್ನರಿಗೆ ಉಪಯೋಗ ಮಾಡ್ಕೋಬೋದು. ನಿಮಗೆ ಯಾವ ಟೈಮ್ನಲ್ಲಿ ಬೇಕೋ ಆ ಟೈಮ್ನಲ್ಲಿ ನಾವು ಮಾಡ್ಕೋಬೋದು. ಬೆಳಗ್ಗೆ ತಿಂಡಿಗೆ ಅಂತಲ್ಲ, ನೀವು ಯಾವಾಗ ಬೇಕು ಅವಾಗ ಇದನ್ನು ತಿನ್ಬೋದು ಬಂಧುಗಳೇ, ಸಖತ್ತಾಗಿರುತ್ತೆ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಬನ್ನಿ ಇವಾಗ ಸಾಂಬಾರು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಈ ಬಿಸಿ ಬಿಸಿ ಸಾಂಬಾರು ಜೊತೆಗೆ ನಮಗೆ ಘಮ್ ಅಂತಿರುವಂಥ ಸಾಂಬಾರು ಜೊತೆಗೆ ನಾವು ಅದನ್ನು ತಿಂತಾ ಇದ್ದರೆ ಆಹಾಹಾ, ಸೂಪರೋ ಸೂಪರು. ನೋಡ್ರಿ ನಮ್ಮ ಸಾಂಬಾರು ನೋಡೋಕೆ ಯಾವ ಥರ ಇದೆ. ಶೇಂಗಾ ಸಾಂಬಾರು ಅಂತಂದರೆ ಕೇಳಬೇಕಾ ಬಂಧುಗಳೇ, ಸಖತ್ ಟೇಸ್ಟ್ ಕೊಡುತ್ತೆ. ಬನ್ನಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಕೊಂಡೆ, ಅದರಲ್ಲಿ ಒಂದೇ ಒಂದು ಚಮಚದಷ್ಟು ಎಣ್ಣೆ, ಒಂದು ಅರ್ಧ ಕಪ್ಪಿನಷ್ಟು ಶೇಂಗಾ, ಒಂದು 5ರಿಂದ 6 ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆ, ಒಂದು 2ರಿಂದ 3 ಕಡ್ಡಿಯಷ್ಟು ಫ್ರೆಶ್ ಇರುವಂಥ ಕರಿಬೇವನ್ನು ಹಾಕ್ಕೊಂಡು ಇದು ಚೆನ್ನಾಗಿ ಎಲ್ಲನೂ ಹೊಂಬಣ್ಣ ಬರಬೇಕು. ಲೋ ಫ್ಲೇಮ್ನಲ್ಲೇ ಶೇಂಗಾ ನಮ್ಗೆ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೆ ನಾವು ಇದನ್ನು ಹುರ್ಕೊಳ್ಳೋಣ. ನಾವು ಎಷ್ಟು ಚೆನ್ನಾಗಿ ಶೇಂಗಾ ಹುರ್ಕೋತೀವಿ ಅಷ್ಟು ನಮ್ಮ ಸಾಂಬಾರ ಚೆನ್ನಾಗಾಗುತ್ತೆ. ಈಗ ಒಂದು 90% ಹುರಿದಾದ ನಂತರ ಒಂದು 4 ಖಾರದ ಮೆಣಸಿನ್ಕಾಯಿ, ಒಂದು 4 ಬ್ಯಾಡಿಗೆ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಳ್ರಿ. ಈಗ ಇದನ್ನು ಕೂಡ ಚೆನ್ನಾಗಿ ನಾವು ಹುರಿಬೇಕು. ನಮ್ಮ ಬ್ಯಾಡಿಗೆ ಮೆಣಸಿನ್ಕಾಯಿ ಮತ್ತೆಲ್ಲ ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ನಮ್ಮ ಎಣ್ಣೆಯಲ್ಲಿ ಕ್ರಿಸ್ಪಿ ಆಗಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೆ ನಾವು ಇದನ್ನು ಹುರ್ಕೊಳ್ಳೋಣ. ಇವಾಗ ನೋಡ್ರಿ ನಮ್ದು ಆಲ್ಮೋಸ್ಟು ಚೆನ್ನಾಗಿ ಫ್ರೈ ಆಯಿತು. ನಮ್ಮ ಹಸಿಮೆಣ್ಸಿನ್ಕಾಯಿ ಇದ್ರ ಬೇಕಂದ್ರೆ ನೀವು ಒಣ ಮೆಣಸಿನ್ಕಾಯಿ ಬದಲು ಅದನ್ನು ಹಾಕಿ ಕೂಡ ನೀವು ಮಾಡ್ಕೋಬೋದು. ಈಗ ಒಂದು ಈರುಳ್ಳಿಯನ್ನು ನಾನಿಲ್ಲೇ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾವು ಇದನ್ನು ಗ್ರೈಂಡ್ ಮಾಡ್ತೀವಿ, ಅದಕ್ಕೋಸ್ಕರ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಅದನ್ನು ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಜಾಸ್ತಿ ಈರುಳ್ಳಿ ಫ್ರೈ ಆಗೋದೇನು ಅವಶ್ಯಕತೆ ಇಲ್ಲ. ಇವಾಗ ಮತ್ತೆ ಟೊಮೆಟೊ ಹಾಕಿ ಫ್ರೈ ಮಾಡ್ತೀವಲ್ವ, ಅದ್ರ ಜೊತೆಗೆ ಇನ್ನೊಂದಿಷ್ಟು ಫ್ರೈ ಆಗುತ್ತೆ. ಈಗ ಇದಕ್ಕೆ ನೋಡ್ರಿ 4 ಟೊಮೆಟೊನ ನೀಟಾಗಿ ತೊಳ್ಕೊಂಡು ಒರೆಸ್ಕೊಂಡು 4 ಭಾಗ ಅಂದರೆ ಸ್ವಲ್ಪ 4 ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಅಂದ್ರೆ ನಿಮಗೆ ನಾ ಎಷ್ಟು ಹಾಕಿನಿ ಅನ್ನೋದು ಗೊತ್ತಾಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾನು 4 ಪೂರ್ತಿ ಓಪನ್ ಮಾಡಿರಲಿಲ್ಲ. ಅದನ್ನು ಸೆಂಟ್ರ್ನಲ್ಲಿ ಮಾರ್ಕ್ ಮಾಡಿಕೊಂಡು ಇಟ್ಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಂಡು ಅಷ್ಟೇ, ಇನ್ನೇನಿಲ್ಲ ಎಷ್ಟು ಹಾಕಬೇಕು ಕ್ವಾಂಟಿಟಿ ಅನ್ನೋದು. ಈಗ ಇದನ್ನು ನೋಡ್ರಿ, ನೀಟಾಗಿ ನಾ ಈಗ ಓಪನ್ ಮಾಡ್ಕೋತಾ ಇದ್ದೀನಿ. ಇದು ಚಲೋತ್ನಂಗೆ ಇದನ್ನು ಮೆತ್ತಗಾಗೋವರೆಗೆ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ್ರಿ. ಇದು ಬೇಗನೆ ನಾವು ಮೆತ್ತಗಾಗಬೇಕು ಅಂತಂದ್ರೆ ಅದಕ್ಕೆ ರುಚಿಗೆ ಅನುಸಾರ ಉಪ್ಪನ್ನು ಹಾಕಿದರೆ ಬೇಗನೆ ಮೆತ್ತಗಾಗುತ್ತೆ. ಈಗ ನಾನು ಕೂಡ ಉಪ್ಪನ್ನು ಹಾಕ್ತೀನಿ ರೀ. ಈಗೆಲ್ಲ ಸ್ವಲ್ಪ ಹಿಂಗೆ ಓಪನ್ ಮಾಡಿಕೊಂಡು ಈಗ ಉಪ್ಪನ್ನು ಹಾಕಿ ಸ್ವಲ್ಪ ಮುಚ್ಚಿಟ್ಬಿಡೋಣ. ಅಂದ್ರೆ ನಮ್ಗೆ ಬೇಗನೆ ಆಗುತ್ತೆ ಅದು. ಟೊಮೆಟೊ ಅನ್ನೋದು ಉಪ್ಪು ಹಾಕಿದರೆ ಬೇಗನೆ ಮೆತ್ತಗಾಗುತ್ತೆ. ಈಗ ನೋಡಿರಿ, ನಾನಿಲ್ಲೇ 1 ಚಮಚದಷ್ಟು ಕಲ್ಲುಪ್ಪನ್ನು ಹಾಕೋತಾ ಇದ್ದೀನಿ. ಮಸಾಲೆಯಲ್ಲೂ ಕೂಡ ಹಾಕಿರ್ತೀವಿ ನಾವು, ನೋಡಿಕೊಂಡು ಹಾಕೊಳ್ರಿ. ಈಗ ಇದನ್ನು ಮುಚ್ಚಿ ಚಲೋತ್ನಾಗ ನಾವು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ನಮಗೆ ಟೊಮೆಟೊ ಅನ್ನೋದು ಮೆತ್ತಗಾಗುತ್ತೆ, ಬೇಗನೆ ಆಗುತ್ತೆ ಮುಚ್ಚಿದರೆ. ನಾವು ಮುಚ್ಚದೆ ಮಾಡಿದರೆ ಟೈಮ್ ಭಾಳ ತಗೊಳುತ್ತೆ. ಈಗ ನೋಡಿರಿ, ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, 2 ಕಟ್ ಆಗ್ತಾ ಇದೆ ನೋಡ್ರಿ. ಇಷ್ಟಾದರೆ ಸಾಕು ನಮ್ಗೆ. ಗ್ಯಾಸನ್ನು ಆಫ್ ಮಾಡಿಕೊಂಡು ಕಂಪ್ಲೀಟಾಗಿ ಇದನ್ನು ತಣ್ಣಗಾಗಲಿಕ್ಕೆ ಬಿಡಬೇಕು, ಎಷ್ಟು ಬಿಸಿ ಇರಬಾರ್ದು. ಇದನ್ನು ಫ್ಯಾನಿನ ಹತ್ರ ಇಟ್ಟು ಬರ್ತೀನಿ ರೀ, ಅಂದರೆ ಬೇಗನೆ ತಣ್ಣಗಾಗುತ್ತೆ. ಇವಾಗ ನೋಡಿರಿ, ಕಂಪ್ಲೀಟಾಗಿ ತಣ್ಣಗಾಯಿತು ನಮ್ಮದು. ಫ್ಯಾನಿನ ಕೆಳಗೆ ಇಟ್ಟುಬಿಟ್ರೆ ಒಂದು 2 ನಿಮಿಷದಲ್ಲಿ ತಣ್ಣಗಾಗುತ್ತೆ. ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೊಂಬರೋಣ. ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕೂಡ ನೀವು ರುಬ್ಕೋಬಹುದು. ಮೊದಲಿಗೆ ಹಾಗೆ ರುಬ್ರಿ, ನೀರು ಹಾಕ್ಲಿಕ್ಕೆ ಹೋಗಬೇಡ್ರಿ. ಅವಶ್ಯಕತೆ ಇದೆ ನಿಮಗೆ ಅಂದ್ರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ರಿ. ಸಾಮಾನ್ಯವಾಗಿ ಟೊಮೆಟೊ ನೀರನ್ನೆಲ್ಲ ನುಣ್ಣಗಾಗತ್ತೆ. ಈಗ ನೋಡ್ರಿ, ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬಂದೆ. ಪೂರ್ತಿ ನುಣ್ಣಗೆನೆ ಗ್ರೈಂಡ್ ಮಾಡ್ಕೊಳ್ರಿ. ಈಗ ಇದನ್ನು ಪಕ್ಕಕ್ಕಿಟ್ಕೊಳ್ಳೋಣ. ಈಗ ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡೆ, ಅದರಲ್ಲಿ ಒಂದಿಷ್ಟು ಎಣ್ಣೆಯನ್ನು ಹಾಕೋತೀನಿ. ಗ್ಯಾಸ್ ಹಚ್ಚಿ ನೋಡಿರಿ, ಒಂದು ಸೌಟ ಎಣ್ಣೆಯನ್ನು ಹಾಕ್ಕೊಂಡೆ. ಒಂದು ಸ್ವಲ್ಪ ಸಾಸಿವೆ, ಒಂದಿಷ್ಟು ಜೀರಿಗೆ, 1 ಚಮಚೆ ಸಾಸಿವೆ, ಅರ್ಧ ಚಮಚೆ ಜೀರಿಗೆ, ಒಂದು 3ರಿಂದ 4 ಕಡ್ಡಿಯಷ್ಟು ಕರಿಬೇವು. ಫ್ರೆಶ್ದಾಗಿರೋದು, ಎಳೆದಾಗಿರೋ ಕರಿಬೇವು ನಾನು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತಾ ಇದ್ದೀನಿ. ನಾನು ಕರಿಬೇವು ಸ್ವಲ್ಪ ಜಾಸ್ತಿ ಯೂಸ್ ಮಾಡೋದು, ಹಾಗಾಗಿ ನಿಮಗೆ ಬೇಕು ಅಂದರೆ ಕಮ್ಮಿ ಕೂಡ ಹಾಕೋಬೋದು. ಈಗ ಚೆನ್ನಾಗಿ ಅದು ಕರಿಬೇವು ಎಲ್ಲ ಕ್ರಿಸ್ಪಿ ಆದ ನಂತರ ಸಾಸಿವೆ ಜೀರಿಗೆ ಚಟಾಪಟ ಅಂತ ಸಿಡಿದ ಮೇಲೆ ನಾವು ಮಾಡ್ಕೊಂಡಿರುವಂಥ ಈ ಮಸಾಲೆ ರುಬ್ಕೊಂಡಿಟ್ಕೊಂಡಿದ್ದೀವಲ್ವ, ಅದನ್ನು ಹಾಕಿ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಎಣ್ಣೆ ಹೊರಗೆ ಬಿಡಬೇಕು. ಅಲ್ಲಿವರೆಗೆ ನಾವು ಇದನ್ನು ಕೈ ಬಿಡದೇನೆ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಫ್ಲೇಮ್ ಲೋನೇ ಇರಲಿ, ಹೈ ಮಾಡಲಿಕ್ಕೆ ಹೋಗಬೇಡ್ರಿ. ಈಗ ನೋಡ್ರಿ, ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಕಲರು ಚೇಂಜ್ ಆಗುತ್ತೆ, ಇದು ಬೇಗನೆ ಆಗುತ್ತೆ. ಯಾಕಂತಂದರೆ ನಾವು ಎಲ್ಲನೂ ಫ್ರೈ ಮಾಡಿಕೊಂಡೆ ಗ್ರೈಂಡ್ ಮಾಡ್ಕೊಂಡಿವಲ್ವ, ಹಾಗಾಗಿ ಟೈಮ್ ಏನು ಜಾಸ್ತಿ ತೊಗೊಳ್ಳಲ್ಲ. ಇವಾಗ ನೋಡ್ರಿ, ನಮ್ಮದು ಎಣ್ಣೆ ಎಲ್ಲ ಮೇಲೆ ತೇಲ್ತಾ ಇದೆ ಅಲ್ವಾ. ಇವಾಗ ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ನೀವು ಇದಕ್ಕೆ ಹಾಕ್ಕೊಳ್ರಿ. ನಿಮ್ಮ ಥಿಕ್ನೆಸ್ಸು ನೀರು ಬೇಕಾ ಗಟ್ಟಿಗೆ ಬೇಕಾ ನಿಮ್ಮ ಇಷ್ಟಾನುಸಾರ ನೀರನ್ನು ಸೇರಿಸ್ಕೋಬೋದು. ಮಿಕ್ಸಿ ಜಾರ್ನಲ್ಲಿ ಮಸಾಲೆ ಎಲ್ಲ ಹತ್ತಿರುತ್ತಲ್ವ, ಅದು ಕೂಡ ನಾವು ಯಾಕೆ ವೇಸ್ಟ್ ಮಾಡಬೇಕು ಅಂದ್ಕೊಂಡು ಅದರಲ್ಲಿ ಒಂದು 2 ಗ್ಲಾಸಿನಷ್ಟು ನೀರು ಹಾಕ್ಕೊಂಡೆ. ಸರಿ ಸುಮಾರಾಗಿ ಇದಕ್ಕೆ ನಾನು 1 ಲೀಟರ್ ನೀರನ್ನು ಆ್ಯಡ್ ಮಾಡ್ತೀನಿ ರೀ. ಗಟ್ಟಿಗಿದೆ ಇದು, ಆರಿದ ಮೇಲೆ ಇನ್ನೂ ಗಟ್ಟಿಗಾಗತ್ತೆ. ಈಗ ನೋಡಿರಿ, ಮತ್ತೊಂದು ಗ್ಲಾಸಷ್ಟು ಹಾಕ್ಕೊಂಡೆ. ಒಟ್ಟು ಟೋಟಲ್ಲಾಗಿ ನಾನು 1 ಲೀಟರ್ ನೀರನ್ನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಮಸಾಲೆಯನ್ನು ಬಿಟ್ಟು ಇನ್ನೂ ಗಟ್ಟಿಗಿದೆ, ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡೆ. ಈಗ ಬೆಳ್ಳುಳ್ಳಿ ಇದೆ ಅಲ್ವಾ, ಮೇಲೆ ನಾವು ಒಂದು ತಡಕ ಕೊಟ್ಟರೆ ನೋಡ್ರಿ ಸೂಪರ್ ಆಗಿರುತ್ತೆ. ಸ್ವಲ್ಪ ಜಜ್ಜಿರಿ ಬೆಳ್ಳುಳ್ಳಿಯನ್ನು. ಜಜ್ಜೋದ್ರಿಂದ ಏನಾಗುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಮತ್ತು ಸಿಡಿಯೋದಿಲ್ಲ. ಇಲ್ಲ ನಾವು ಹಾಗೆ ಹಾಕಿದರೆ ಹೊರಗಡೆಗೆಲ್ಲ ಸಿಡಿದು ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಾವು ಈಗ ಲೈಟಾಗಿ ಪ್ರೆಸ್ ಮಾಡಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಹೊರಗಡೆ ಕೂಡ ಸಿಡಿಯಲ್ಲ. ಈಗ ನೋಡ್ರಿ, ಚೆನ್ನಾಗಿ ನಮ್ಮದು ಕುದೀತಾ ಇದೆ. ಒಂದು 10 ನಿಮಿಷ ಚಲೋತ್ನಂಗೆ ಇದನ್ನು ಕುದಿಸ್ಕೋರಿ, ಅಂದರೆ ಟೇಸ್ಟ್ ಚೆನ್ನಾಗಿ ಬರ್ತೈತ್ರಿ. ನೋಡ್ರಿ, ನಮ್ಮ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಎರಡು ಸಖತ್ ಕಾಂಬಿನೇಷನ್ ರೀ ನಮಗೆ. ಈ ಶೇಂಗಾ ಸಾರು, ಸಾಂಬಾರು ಅಂತಾರೆ, ಸಾರು ಅಂತಾರೆ, ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾರೆ ರೀ. ಈಗ ಚಲೋತ್ನಂಗೆ ಕುದಿಯಾಕತ್ತೈತಲ್ರಿ, ಇದ್ರಾಗ ನೋಡ್ರಿ 1 ಚಮಚದಷ್ಟು ಸಾಂಬಾರು ಪುಡಿ ಹಾಕೋತೀನಿ. ಹಾಗೆ ಸ್ವಲ್ಪ ಹಿಂಗೆ ನಿಮಗೆ ಇಷ್ಟ ಇತ್ತು ಅಂದರೆ ಹಾಕೊಳ್ರಿ, ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬಹುದು. ನಾನಿಲ್ಲೇ MTR ಅವರ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹಿಂಗನ್ನು ನಾನಿಲ್ಲೇ ಹಾಕೋತಾ ಇದ್ದೀನಿ. ಹಿಂಗೆ ಹಾಕೋದ್ರಿಂದ ನಮ್ಮ ಡೈಜೆಷನ್ಗೂ ತುಂಬಾ ಒಳ್ಳೆಯದು, ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಹಿಂಗನ್ನು ಹಾಕೋತಾ ಇದ್ದೀನಿ. ಈಗ ನೋಡಿ, ಚೆನ್ನಾಗಿ ನಾವು ಒಂದು 10 ನಿಮಿಷ ಕುದಿಸ್ಕೊಟ್ಟಿನ್ರಿ ಹೈ ಫ್ಲೇಮ್ನಲ್ಲೇ. ಇದು ಕುದಿಸ್ಬೇಕಾದ್ರೆ ಏನು ಲೋ ಫ್ಲೇಮ್ ಅವಶ್ಯಕತೆ ಇಲ್ಲ, ಹೈ ಫ್ಲೇಮ್ನಲ್ಲೇ ಒಂದು 10 ನಿಮಿಷ ಕುದಿಸ್ಕೊಡ್ರಿ. ಈಗ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ಒಂದು ಇದಕ್ಕೆ ಒಗ್ಗರಣೆಯನ್ನು ಮಾಡಲಿಕ್ಕೆ ಒಗ್ಗರಣೆ ಪಾತ್ರೆಯಲ್ಲಿ ಎಣ್ಣೆ ಆಲ್ರೆಡಿ ಹಾಕ್ಕೊಂಡಿದ್ದೆ. ನಾವು ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಗೆ ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿನೂ ಒಂದು 4 ತುಂಡು ಮಾಡಿ ಹಾಕ್ಕೊಂಡೆ. ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ನೀಟಾಗಿ ನಾವು ಇದನ್ನು ಒಂದು ಸ್ವಲ್ಪ ಹಸಿ ವಾಸನೆ ಹೋಗಲಿ ನಮ್ಮದೆಲ್ಲ ಹಾಕಿರೋದು, ಅಲ್ಲಿವರೆಗೆ ಲೋ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ಹುರ್ಕೊಳ್ಳೋಣ್ರಿ.
ಜಾಸ್ತಿ ರೆಡ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ, ಸೀದಿಸ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ಸಾಕ್ರಿ, ನಮ್ಗೆ ಇಷ್ಟ ಆದರೆ ಸಾಕು. ಆರಾಮಾಗಿ ನಾವು ಇದನ್ನು ಸ್ವಲ್ಪ ಒಂದೆರಡು ಸಾರಿ ಟ್ಯಾಪ್ ಮಾಡಿಬಿಟ್ಟು ಈಗ ನಾವು ಸಾಂಬಾರ್ನಲ್ಲಿ ಹಾಕಿಬಿಟ್ರೆ ಸೂಪರ್ ಆಗಿರುವಂಥ ಶೇಂಗಾ ಸಾಂಬಾರ ರೆಡಿ ಆಗಿಬಿಡುತ್ತೆ ರೀ. ಘಮ್ ಘಮ್ ಅಂತಿರುವಂಥ ಸಾಂಬಾರ ಇದು. ಇದಕ್ಕೊಂದೇ ಅಲ್ಲ, ನಾವು ಮುದ್ದೆಗೆ ಯೂಸ್ ಮಾಡ್ಕೋಬೋದು, ರೊಟ್ಟಿ, ಚಪಾತಿ, ಅನ್ನ, ಸಾರು ಎಲ್ಲದಕ್ಕೂ ಈ ಶೇಂಗಾ ಸಾರನ್ನು ಯೂಸ್ ಮಾಡ್ಕೋಬೋದು ನಾವು. ಇವಾಗ ನೋಡಿರಿ, ನಾವು ತಡ್ಕ ತೊಗೊಂಬಂದಿದ್ರು ಅಲ್ಲಿ ಹಾಕಿದಿವ್ರ, ಹಾಕಿ ಒಂದು 5 ನಿಮಿಷ ಕುದಿಸ್ಕೊಂಬಿಟ್ರೆ ಆಯಿತು ರೀ. ನಮ್ಮ ಪರ್ಫೆಕ್ಟ್ ಆಗಿರುವಂಥ ಶೇಂಗಾ ಸಾಂಬಾರ ರೆಡಿ ಆಯಿತು ನೋಡ್ರಿ. ಸೂಪರ್ ಆಗಿದೆ ನೋಡ್ರಿ. ಈಗ ಇದನ್ನು ಸರ್ವ್ ಮಾಡೋಣ ಬನ್ನಿರಿ. ಕೊನೆಯದಾಗಿ ನಾವು ಎಲ್ಲದಕ್ಕೂ ಹಾಕುವಾಗೆ ಇದಕ್ಕೂ ಕೂಡ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸರ್ವ್ ಮಾಡಿ ಬಿಡೋದೊಂದೇ ಬಾಕಿ ಬಂಧುಗಳೇ. ಇವಾಗ ಸರ್ವ್ ಮಾಡಿ ಟೇಸ್ಟ್ ನೋಡಿಬಿಡೋದೊಂದೇ ನಮಗೆ ಬ್ಯಾಲೆನ್ಸ್ ಉಳಿದಿರೋದು ನೋಡ್ರಿ. ಎಲ್ಲನೂ ಮಿಕ್ಸ್ ಮಾಡ್ಕೊಂಬಿಡ್ರಿ. ಗ್ಯಾಸನ್ನು ಆಫ್ ಮಾಡ್ಕೊಂಬಿಡೋಣ. ಇವಾಗ ಇದು ಆರಿದ ಮೇಲೆ ಇನ್ನೂ ಗಟ್ಟಿಗಾಗುತ್ತೆ ರೀ. ನೀವು ಬೇಕಂದ್ರೆ ಇನ್ನೂ ನೀರು ಬೇಕಂದ್ರೂ ಕೂಡ ನೀವು ಸೇರಿಸ್ಕೋಬೋದು. ನಮಗಿಷ್ಟೇ ಸಾಕ್ರಿ, ನಾವು ಸ್ವಲ್ಪ ಗಟ್ಟಿಗೆನೇ ಇರಬೇಕು, ಅದಕ್ಕೋಸ್ಕರ ನಾನು ಇಷ್ಟೇ ನನಗೆ ಬಿಡ್ತಾ ಇದ್ದೀನಿ, ಮತ್ತು ನೀರನ್ನು ಸೇರಿಸ್ತಾ ಇಲ್ಲ ನಾನು. ಕೆಲವರು ಫುಲ್ ಇದ್ರ ಮೇಲೆ ಹಾಕ್ಕೊಂಡು ತಿಂತಾರೆ ನೋಡಿರಿ. ನಿಮ್ಮ ಇಷ್ಟಾನ ಪ್ರಕಾರ ಯಾವ ರೀತಿ ಆದರೂ ತಿನ್ಬೋದು ನೀವು. ಅದ್ರ ಮೇಲೆ ಹಾಕ್ಕೊಂಡು ತಿನ್ನೋದ್ರಿಂದ ಟೇಸ್ಟು ತುಂಬ ಸಖತ್ತಾಗಿರುತ್ತೆ ನೋಡಿರಿ. ಈಸಿಯಾಗಿ ಯಾವ ರೀತಿಯಾಗಿ ಕಟ್ಟಾಗ್ತಾಯಿದೆ ಅಂತ. ಈ ಶೇಂಗಾ ಸಾರಿನ ಜೊತೆಗೆ ಸಖತ್ ಟೇಸ್ಟ್ ಬರುತ್ತೆ ಬಂಧುಗಳೇ. ಇದೊಂದು ಹೊಸ ವಿಧಾನದ ಈಸಿಯಾಗಿರುವಂಥ ತಿಂಡಿ ರೆಸಿಪಿ. ಕೆಲವ್ರು ಹಿಂಗೆ ಕಪ್ಪಿನಲ್ಲಿಟ್ಕೊಂಡು ಈ ಥರ ತಿಂತಾರೆ. ನಮ್ಮ ಮನೆಯಲ್ಲಿ ಎರಡು ರೀತಿಯಾಗಿ ತಿಂತಾರೆ, ಹಾಗೂ ತಿನ್ನೋರಿದ್ದಾರೆ, ಹಿಂಗೂ ತಿನ್ನೋರಿದ್ದಾರೆ. ನಿಮ್ಮ ಇಷ್ಟಾನುಸಾರ ಹೇಗೆ ಬೇಕಾದರೂ ತಿನ್ಬೋದು. ಸೂಪರ್ ಆಗಿರುತ್ತೆ. ನೋಡಿದ್ರಲ್ವ ಯಾವ ರೀತಿ ಮಾಡಬೇಕಂತ ಅರ್ಥ ಆಯ್ತಲ್ವ? ಒಂದು ಸಾರಿ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇವತ್ತಿನ ರೆಸಿಪಿ ಮುಗಿಸೋಣ. Thanks for watching. Bye.